ಉಜಿರೆಯಲ್ಲಿ ಕನ್ವರ್ಷನ್ ಆದ ಜಾಗಕ್ಕೆ ಸರಕಾರವೇ ಗುರುತಿಸಿಕೊಟ್ಟ ರಸ್ತೆಯನ್ನು ಮುಚ್ಚಿದ ಅರಣ್ಯ ಇಲಾಖೆ. ರಸ್ತೆಯ ಮಧ್ಯದಲ್ಲಿಯೇ ಇಂಗು ಗುಂಡಿಯನ್ನು ನಿರ್ಮಿಸಿ ರಸ್ತೆಯಾದ್ಯಂತ ಗಿಡ ನೆಡಲು ಹೊಂಡಗಳನ್ನು ತೆಗೆದಿದೆ ಅರಣ್ಯ ಇಲಾಖೆ. ಅರಣ್ಯ ಇಲಾಖೆಯ ಈ ಅತಿರೇಕದ ಕ್ರಮದ ಬಗ್ಗೆ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ ಕೃಷಿಕ ಸಚಿನ್. ಉಜಿರೆ ಗ್ರಾಮದ ಇಚ್ಚಿಲದಲ್ಲಿ ಈ ಘಟನೆ ನಡೆದಿದೆ. ಇಲ್ಲಿನ ನಿವಾಸಿ ಸಚಿನ್ ಅವರಿಗೆ 2016ರಲ್ಲಿ 10 ಸೆನ್ಸ್ ಜಾಗವನ್ನು ಸರಕಾರ ಕನ್ವರ್ಷನ್ ಮಾಡಿ ನೀಡಿದೆ. ಕನ್ವರ್ಷನ್ ಸಂದರ್ಭದಲ್ಲಿ ಈ ಸೈಟಿಗೆ ಸ್ಪಷ್ಟವಾಗಿ ರಸ್ತೆಯನ್ನು ಗುರುತಿಸಿ ನೀಡಿದ್ದಾರೆ. ಆದರೆ ಕಂದಾಯ ಇಲಾಖೆ ಗುರುತಿಸಿ ನೀಡಿದ ರಸ್ತೆಯನ್ನು ಇದೀಗ ಅರಣ್ಯ ಇಲಾಖೆ ಮುಚ್ಚುವ ಕಾರ್ಯ ಮಾಡಿದೆ. ಇಡೀ ರಸ್ತೆಯನ್ನೇ ಜೆಸಿಬಿ ಮೂಲಕ ಅಗೆದು ಹಾಕಿರುವ ಅರಣ್ಯ ಇಲಾಖೆಯ ಅಧಿಕಾರಿಗಳು ಸಚಿನ್ ಅವರ ಜಾಗಕ್ಕೆ ಪ್ರವೇಶಿಸದಂತೆ ದೊಡ್ಡ ಅಗಲನ್ನೇ ನಿರ್ಮಿಸಿದ್ದಾರೆ.
10-15, ನಮಗೆ ರೆಕಾರ್ಡ್ ಆಗಿ ಒಂದು 20, ನಮ್ಮ ಕೈವಶ ಇದ್ದು ಒಂದು 30 ವರ್ಷದ ಮೇಲೆ ಆಯಿತು. ನಮಗೆ ಕನ್ವರ್ಷನ್ ಆಗಿಯೇ 8-10 ವರ್ಷ ಆಗಿದೆ. ಎಲ್ಲ ರೆಕಾರ್ಡ್ಗಳು ನಮ್ಮಲ್ಲಿ ಇದೆ. ಪ್ರತಿಯೊಬ್ಬ ಫಾರೆಸ್ಟ್ ಆಫೀಸರ್ ಬಂದು ಸ್ಟಾರ್ಟಿಂಗಲ್ಲಿ ಇಲ್ಲಿ ಬಂದು ಪ್ರಾಬ್ಲಮ್ ಮಾಡಿ ಹೋಗ್ತಾರೆ. ಆವಾಗ ನಾವು ಅವರಿಗೆ ಇನ್ಫಾರ್ಮ್ ಮಾಡಿ ರೆಕಾರ್ಡ್ ಎಲ್ಲ ತೋರಿಸಿ ಸರಿಯಾಗಿದೆ, ಅದು ನನಗೆ ಸಿಕ್ಕಿದ ಮಾಹಿತಿ ಸರಿ ಇಲ್ಲ, ಇದನ್ನು ಸರಿ ಮಾಡ್ತೇವೆ ಅಂತ ಹೇಳಿದ್ದಾರೆ. ಆದರೆ ನಾನು ಈ ವಾಚರ್ ಸದಾನಂದ ಪರ್ಸನಲಿ ನಮಗೆ ಅಟ್ಯಾಕ್ ಮಾಡುವ ಹಾಗೆ ಕಾಣ್ತಾ ಇದೆ. ಏನು ಗೊತ್ತಿಲ್ಲ ನಮಗೆ, ಅವರಿಗೂ ಏನು, ಅವರಿಗೆ ನಮ್ಮ ಮೇಲೆ ಏನು ಪ್ರಾಬ್ಲಮ್ ಇದೆ ಅಂತಲೇ ನನಗೆ ಅರ್ಥ ಆಗ್ತಾ ಇಲ್ಲ. ಇದು ಈ ಸಲ ಇದೇ ಥರ ಬಂದಿದ್ದಾರೆ ಅವರು. ಬಂದು ಮೊದಲಿನ ಗುರುವಾರ ಅಂತೆ ಕೆಳಗಿನವರು ಯಾರೋ ಎನ್ಕ್ರೋಚ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ನಮಗೆ ವಿಷಯ ಗೊತ್ತಿಲ್ಲ. ಎನ್ಕ್ರೋಚ್ ಮಾಡಿದ್ದಾರೆ, ಅದನ್ನು ತೆಗೆಯೋದು ಅಂತ ಒಂದು ಬಂದವರು ನಮ್ಮ ಇಡೀ ಕೃಷಿಯನ್ನೆಲ್ಲ ಹಾಳು ಮಾಡಿದ್ದಾರೆ. ಹಲಸಿನ ಮರಗಳು, ರಬ್ಬರನ್ನೆಲ್ಲ ಹಾಳು ಮಾಡಿ ಇಟ್ಟಿದ್ದಾರೆ. ಇಷ್ಟು ಈ 10-15 ವರ್ಷದಿಂದ ಪ್ರತಿ ಬಾರಿ ಬರುವಾಗಲೂ ಅದು ಕ್ಲಿಯರ್ ಆಗಿ ಲೆಕ್ಕ ಮಾಡಿ ಕೊಡಿ, ನಮ್ಮ ರೆಕಾರ್ಡನ್ನು ತೋರಿಸಿ ಅವರು ಚೆಕ್ ಮಾಡಿ ಹೇಳುವಾಗ ಯಾವುದೇ ಪ್ರಾಬ್ಲಮ್ ಇಲ್ಲ ಹೇಳ್ತಾರೆ. ಈ ಸಲ ದೊಡ್ಡ ಹೊಂಡ ಮಾಡಿ ದಾರಿ ಹೋಗುವ ದಾರಿಯನ್ನೇ ಕಟ್ ಮಾಡಿ ಇಟ್ಟಿದ್ದಾರೆ. ಈ ಸದಾನಂದ ಎನ್ನುವ ವ್ಯಕ್ತಿ ಪರ್ಸನಲ್ ಅವರ ಡಿಪಾರ್ಟ್ಮೆಂಟ್ನ ಕೆಲಸವನ್ನು ಆ್ಯಕ್ಚುಲಿ ಈಗ ಬಂದ ಆಫೀಸರ್ ಹತ್ರ ನಾನು ಮಾತಾಡಿದ ರೆಕಾರ್ಡ್ ಕೊಂಡೋಗಿ ತೋರಿಸಿದ್ದೇನೆ. ಆಗ ಅವ್ರು ಹೇಳಿದ್ರು, ಇಲ್ಲ, 2-3 ದಿನದಲ್ಲಿ ನಾನು ಅದು ಕ್ಲಿಯರ್ ಮಾಡಿಕೊಡ್ತೇನೆ ಅಂತ ಹೇಳಿದ್ದಾರೆ. ನನಗೆ ಮಾತು ಕೊಟ್ಟಿದ್ದಾರೆ, ಅವರು ಮಾಡ್ಬೋದು. ಅವರ ಮೇಲೆ ನನಗೆ ಒಳ್ಳೆಯ ಅಭಿಪ್ರಾಯ ಇದೆ. ಯಾಕೆಂತ ಹೇಳಿದರೆ ನಾನು ಫಸ್ಟ್ ಅವರಿಗೆ ಮಾತಾಡುವಾಗಲೇ ಅವರು ಹಾಸ್ಪಿಟ್ಲಲ್ಲಿ ಏನಾದರೂ ತಿರುಗಿ ವಾಪಸ್ ನನಗೆ ಕಾಲ್ ಮಾಡಿ ಕೇಳಿದರು, ಹೀಗೆ ಸಮಸ್ಯೆ ಆಗಿದೆ ಸರ್. ಹೌದಾ, ಅಂಥದ್ದಿರಲಿಲ್ಲ, ಅವರು ಎನ್ಕ್ರೋಚ್ ಮಾಡಿದ್ದಾರೆ ಅಂತ ಹೇಳಿದರು. ನಾನು ಅವರಿಗೆ ಹಾಗಾದ್ರೆ ಅಟ್ಯಾಚ್ ಮಾಡ್ಕೊಳ್ಳಿ ಅಂತ ಹೇಳಿದೆ. ಆದರೆ ನಾನು ಆದ್ದರಿಂದ ಅವರು ಮಾಡಿಕೊಂಡಿರ್ಬೋದು, ನಾನು ಸರಿ ಮಾಡಿ ಕೊಡ್ತೇನೆ ಅಂತ ಅವರು ಹೇಳಿದ್ದಾರೆ. ನೋಡಬೇಕು ಇನ್ನು ಏನಾಗ್ತದೆ. ಆದರೆ ನಮ್ಮ ಈ ಎಲ್ಲ ರೆಕಾರ್ಡ್ಗಳು ಇರುವಾಗ ನಮಗೊಂದು ಇನ್ಫಾರ್ಮೇಷನ್ ಕೊಟ್ಟು ಇದನ್ನು ಮಾಡುವಂಥ ವ್ಯವಸ್ಥೆ ಇಲಾಖೆಯಿಂದ ಮಾಡಬೇಕಾಗಿತ್ತು. ಆ ಒಂದು ಮಾನವೀಯತೆ, ಕಾನೂನಿನ ದೃಷ್ಟಿ ಬೇರೆ, ಮಾನವೀಯತೆ ದೃಷ್ಟಿಯಿಂದಲಾದರೂ ಇವರು ಈ ಸದಾನಂದ ಅನ್ನುವರು ನಮ್ಮ ಹತ್ರ ಬಂದು ಒಮ್ಮೆ ಮೀಟ್ ಆಗಿ ನಿಮ್ಮ ರೆಕಾರ್ಡ್ಸ್ ತೋರಿಸಿ ಅಂತ ಕೇಳ್ಕೊಳ್ಬೋದಾಗಿತ್ತು. ಬೇರೆ ಯಾರಿಗೂ ಇಂಥ ಒಂದು ಅನ್ಯಾಯ ಆಗದೇ ಇರಲಿ ಅಂತ ನಾನು ನಮ್ಮ ಮೀಡಿಯಾದವರ ಹತ್ರವೂ ಪ್ರತಿ ಇಲಾಖೆ ಈ ಒಂದು ಇಂಥ ಒಬ್ಬ ಇಲಾಖೆಯಲ್ಲಿ ಇಂಥ ಒಬ್ಬ ಮನುಷ್ಯ ಇದ್ದರೆ ಬಾಕಿ ಸೀನಿಯರ್ಸ್ ಒಳ್ಳೆ ಆಫೀಸರ್ಗಳು ಇದ್ದರೂ ಕೂಡ ಅವರಿಗೆಲ್ಲ ಕೆಟ್ಟ ಹೆಸರು ಬರ್ತದೆ, ಸರ್ಕಾರಕ್ಕೆ ಕೆಟ್ಟ ಹೆಸರು, ಅವರ ಡಿಪಾರ್ಟ್ಮೆಂಟಿಗೆ ಕೆಟ್ಟ ಹೆಸರು. ಇಂಥವರನ್ನು ನೋಡಿಕೊಂಡು ನೀವು ಸಾಮಾನ್ಯ ಜನಗಳಿಗೆ ಏನು ಉಪದ್ರ ಆಗದಾಗೆ ಮಾಡ್ಕೊಳ್ಬೇಕು ಅಂತ ನಾನು ಎಲ್ಲರಿಗೂ ಕಳಕಳಿಯಾಗಿ ವಿನಂತಿ ಮಾಡ್ತೇನೆ.
ತನ್ನ ಬಳಿ ಜಾಗದ ಬಗ್ಗೆ ಹಾಗೂ ರಸ್ತೆಯ ಬಗ್ಗೆ ಎಲ್ಲ ಸಮರ್ಪಕವಾದ ದಾಖಲೆಗಳಿವೆ ಎನ್ನುತ್ತಿದ್ದಾರೆ ಸಚಿನ್. ಕನಿಷ್ಠ ಒಂದು ಮಾಹಿತಿಯನ್ನು ನೀಡದೆ ಅರಣ್ಯ ಇಲಾಖೆಯ ಅಧಿಕಾರಿಗಳು ಏಕಾಏಕಿ ಬಂದು ರಸ್ತೆಯನ್ನು ಸಂಪೂರ್ಣವಾಗಿ ಹೊಂಡಮಯ ಮಾಡಿದ್ದಾರೆ. ಜಾಗಕ್ಕೆ ಪ್ರವೇಶಿಸಲು ಸಾಧ್ಯವಾಗದ ರೀತಿಯಲ್ಲಿ ಅಗಲನ್ನು ನಿರ್ಮಿಸಿದ್ದಾರೆ. ಸರಕಾರದ ಯಾವುದೇ ಕಾನೂನಿದ್ದರೂ ಅದನ್ನು ಪಾಲಿಸಲು ಸಿದ್ಧ, ಆದರೆ ಈ ರೀತಿಯಾಗಿ ಅನ್ಯಾಯ ಮಾಡಬಾರದಿತ್ತು ಎನ್ನುತ್ತಿದ್ದಾರೆ ಸಚಿನ್. ತನ್ನ ಬಳಿ ಅರಣ್ಯ ಇಲಾಖೆಗೆ ಸೇರಿದ ಜಾಗವಿದ್ದರೆ ಅದನ್ನು ಬಿಟ್ಟುಕೊಡಲು ತಾನು ಸಿದ್ಧನಿದ್ದೇನೆ.
ಕನ್ವರ್ಷನ್ ಆಗಿ ಇಲ್ಲಿ ನೋಡಿ, ಮೊನ್ನೆ ಹೋಗುವಾಗ ಇದು ಬೇಲಿ ಇರಲಿಲ್ಲ. ಈಗ ಕೆಳಗಿನವರು ಮತ್ತೆ ಅದು ಕನ್ವರ್ಷನ್ ಆದ ರೋಡಿನಲ್ಲೇ ಬೇಲಿ ಹಾಕಿ ಹೋಗಿದ್ದಾರೆ. ನಾವೊಂದು ದಿನ ತೆಗೆದು ಬಿಸಾಡಿದ್ದೆವು ಫಸ್ಟ್ ದಿನ ಬಂದಾಗ, ಅದನ್ನು ಮತ್ತೆ ಮರುದಿನ ಇದು ಕೆಳಗಿನವರ ಒಂದು ಏನೋ ಅವರಿಗೆ ಆ್ಯಕ್ಚುಲಿ ರೆಕಾರ್ಡ್ಗಳು ಉಂಟು ನನಗೆ ಗೊತ್ತಿಲ್ಲ. ಆ್ಯಕ್ಚುಲಿ ಡಿಪಾರ್ಟ್ಮೆಂಟ್ನವರು ಚೆಕ್ ಮಾಡಬೇಕು. ಲಾಸ್ಟ್ ಇಯರ್ ಕೂಡ ಇದು ಪ್ರಾಬ್ಲಮ್ ಇದೆ ಅಂತ ಆಗುವಾಗ ನಾನು ಚೆಕ್ ಮಾಡಿ ಅಂತ ಹೇಳಿದ್ದೆ. ಅವರು ನನ್ನನ್ನು ಕರೆಸಿ ಎಲ್ಲ ಅಳತೆ ತಾಲೂಕಿಂದೆಲ್ಲ ಬಂದು ಅಳತೆ ಮಾಡಿದರು. ಅಳತೆ ಮಾಡುವಾಗ ಅವರ ಅಂಗಳವರೆಗೆ ಹೋಯಿತು. ಮತ್ತೆ ಏನೋ ರಾಜಕೀಯದಲ್ಲಿ ನಾನು ಜಾಸ್ತಿ ಯಾವುದೇ ರಾಜಕೀಯದಲ್ಲಿ ಇಲ್ಲ, ಇವರು ರಾಜಕೀಯ ರೀತಿಯಲ್ಲಿ ಅದನ್ನು ಮುಚ್ಚಿಬಿಟ್ರು. ಫಾರೆಸ್ಟ್ ಆಫೀಸರ್ ಆಗಿನ ಫಾರೆಸ್ಟ್ ಆಫೀಸರ್ ಹೇಳಿದರು, ಇಲ್ಲೇ ಸಚಿನ್ ಅವರೇ ಈಗ ಆಗಿದ್ದಿರಲಿ, ಏನು ಪ್ರಾಬ್ಲಮ್ ಇಲ್ಲ ಅಲ್ಲ ನಿಮಗೆ, ಇದನ್ನು ಮಾಡಿದರೆ ತುಂಬ ಜನರಿಗೆ ಸಮಸ್ಯೆ ಆಗ್ತದೆ, ಆದರೆ ನನ್ನಿಂದಾಗಿ ಇನ್ನೊಬ್ಬನಿಗೆ ಸಮಸ್ಯೆ ಆಗೋದು ಬೇಡ ಅಂತ ನಾನು ಅದನ್ನು ಅವತ್ತು ಬಿಟ್ಟು ಬಿಟ್ಟೆ. ಅದು ಇದು ಪ್ರತಿ ಒಂದು 4-5 ವರ್ಷ ಹೊಸ ಆಫೀಸರ್ ಬಂದ ಕೂಡಲೇ ಅವರಿಗೆ ರಾಂಗ್ ಇನ್ಫಾರ್ಮೇಷನ್ ಕೊಟ್ಟು ಈ ರೀತಿ ಹೋಗ್ತಾ ಇದ್ದಾರೆ ಅಂತ ಹೇಳಿದರೆ ತುಂಬ ಬೇಸರದ ಸಂಗತಿ ಅದು. ಮಾಡ್ಬೋದು, ಏನೂ ಮಾಡ್ಬೋದು. ಯಾಕಂತ ಹೇಳಿದ್ರೆ 15 ವರ್ಷ ಈ ಅನುಭವಿಸುವ ನೋವಿಗಿಂತ ಇಂಥ ಜಾಗವೇ ಬೇಡ ನನಗೆ. ಈ ಸರ್ಕಾರಿ ಆಗಲಿ ಅಥವಾ ಇಂಥ ಒತ್ತುವರಿ ಜಾಗವೋ ಕನ್ವರ್ಷನಿಗೂ ಇಂಥ ಪ್ರಾಬ್ಲಮ್ ಇದ್ದರೆ ನನಗೆ ನಾನು ಬಿಟ್ಟುಕೊಡ್ಲಿಕ್ಕೆ ರೆಡಿ ಇದ್ದೇನೆ ಅಂತ ಅಧಿಕಾರಿಗಳು ನನಗೆ ಕನ್ವರ್ಷನ್ ಮಾಡಿಕೊಟ್ಟಿದ್ರೆ ಅದು ತಪ್ಪು ಅಂತ ಆಗಿದ್ರೆ ನಾನು ರೆಡಿ ಇದ್ದೇನೆ, ಯಾವುದಕ್ಕೂ ನನಗೆ ಸಮಸ್ಯೆ ಇಲ್ಲ. ಅದೇ ರೀತಿ ಕೆಳಗಿನವರಿಗೂ ಮೇಲಿನವರಿಗೂ ಎಲ್ರಿಗೂ ನ್ಯಾಯ ಒದಗಿಸಿಕೊಡಬೇಕು.
ಕನ್ವರ್ಷನ್ ಆಗಿರುವ ಜಾಗಕ್ಕೆ ಕಂದಾಯ ಇಲಾಖೆಯವರೇ ಗುರುತಿಸಿಕೊಟ್ಟಿರುವ ರಸ್ತೆಯನ್ನು ಈ ರೀತಿ ಮುಚ್ಚಿರುವುದು ಎಷ್ಟು ಸರಿ? ಕನಿಷ್ಠ ದಾಖಲೆಗಳನ್ನಾದರೂ ಪರಿಶೀಲಿಸುವ ಕಾರ್ಯವನ್ನು ಅರಣ್ಯ ಇಲಾಖೆಯ ಅಧಿಕಾರಿಗಳು ಮಾಡಬೇಕಿತ್ತಲ್ಲವೇ? ದಶಕದ ಹಿಂದೆಯೇ ಜಮೀನನ್ನು ಕನ್ವರ್ಷನ್ ಮಾಡಿ ನೀಡುವಾಗ ಕಂದಾಯ ಇಲಾಖೆಯ ಅಧಿಕಾರಿಗಳು ತಪ್ಪು ಮಾಡಿದ್ದಾರೆ. ಅರಣ್ಯ ಇಲಾಖೆಯ ಅಧಿಕಾರಿಗಳು ಜಮೀನಿನ ದಾಖಲೆಗಳನ್ನು ಪರಿಶೀಲಿಸುತ್ತಿರುವುದಾಗಿ ಹೇಳುತ್ತಿದ್ದಾರೆ. ಈ ಜಾಗ ಯಾರಿಗೆ ಸೇರಿದ್ದು ಎಂಬುದು ಇಲಾಖೆಗಳ ನಡುವಿನ ತರ್ಕವಾದರೆ, ಇಲ್ಲಿ ಇದರ ನಡುವೆಯೇ ಕೃಷಿಕನೊಬ್ಬನಿಗೆ ಅನ್ಯಾಯವಾಗಿದೆ ಎಂಬುದು ಮಾತ್ರ ಸತ್ಯ.